ನಿಪ್ಪಾಣಿ ತಾಲೂಕಿನ ಶಿರದವಾಡ ಗ್ರಾಮದಲ್ಲಿ ಮನೆಯೊಂದರಲ್ಲಿ ಅಣ್ಣಸಾಬ್ ತೆರದಾಳೆ ಮತ್ತು ತೊಡಕರ್ ದೋಣಿವಾಡಿ ಮಾಲೀಕತ್ವದಲ್ಲಿ ಏಳು ಅಡೆಗಳನ್ನು ನಿರ್ಮಿಸಿ ಸಟ್ಟಮಡ್ಕ ದಂಧೆ ಸುಮಾರು ದಿನಗಳಿಂದ ಮಡ್ಕ ದಂಧೆ ಸದ್ದಿಲ್ಲದೆ ನಡೆಯುತ್ತಿದೆ. ಎಲ್ಲರಿಗೆ ಹಫ್ತಾ ಕೊಡ್ತೇನೆ, ನಾನು ಅಂಜೋದಿಲ್ಲ, ಏಕೆಂದರೆ ಎಲ್ಲ ಅಡ್ಡಗಳನ್ನು ಚಾಲೂ ಇವೆ, ನಿಮಗೆ ಸುಳ್ಳು ಹೇಳ್ತಾರೆ ಅಧಿಕಾರಿಗಳು. ಈ ದಂಧೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಪಾಲುದಾರಿಕೆ ಎಷ್ಟು? ಈ ಕಾನೂನು ಬಾಹಿರ ಸಟ್ಟಮಡ್ಕ ದಂಧೆಯನ್ನು ನಿಯಮ ಗಾಳಿಗೆ ತೂರಿ ಸಟ್ಟಮಡ್ಕ ದಂಧೆ ರಾಜರೋಷವಾಗಿ ನಡೆಯುತ್ತಿದೆ. ಈ ದಂಧೆಗೆ ಯಾರು ಸಾಥ್ ನೀಡ್ತಿದ್ದಾರೆ? ಯಾವ ಅಧಿಕಾರಿ ಕೈವಾಡ ಇದೆ? ಆದರೆ ಇಂಥದ್ದೊಂದು ರಾಜಾರೋಷವಾಗಿ ನಡೆಯುತ್ತಿರುವ ಮಡ್ಕಾ ದಂಧೆಯ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಗೊತ್ತಿದ್ರೂ ಯಾಕೆ ಸುಮ್ಮನಿದ್ದೀರಿ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ನಿಗೂಢವಾಗಿದೆ. ನಿಪ್ಪಾಣಿ ತಾಲೂಕಿನ ಶಿರದವಾಡ ಗ್ರಾಮದಲ್ಲಿ ಅಣ್ಣಾಸಾಬ್ ತೆರದಾಳೆ ಮನೆಯೊಂದರಲ್ಲಿ ನಡೆಸುತ್ತಿದ್ರು ಮಟ್ಕಾ ದಂಧೆಯನ್ನು ಕುಲ್ಲಂ ಕುಲ್ಲ ಆಗಿ ಅಕ್ರಮವಾಗಿ ಅಡ್ಡೆಗಳನ್ನು ನಿರ್ಮಿಸಿ ಸಟ್ಟ ಮಟ್ಕ ದಂಧೆಯನ್ನು ಕಾನೂನು ಬಾಹಿರವಾಗಿ ಮಟ್ಕಾ ದಂಧೆ ಮುಂದುವರಿಸಿಕೊಂಡು ನಡೆಸುತ್ತಿದ್ದಾರೆ. ದೃಶ್ಯಗಳು ಕ್ಯಾಮೆರಾದಲ್ಲಿ ರೆಕಾರ್ಡ್ ಮಾಡಲಾಗಿದೆ. ಯಾರು ಈ ದಂಧೆಗೆ ಸಾಥ್ ನೀಡ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಕು ಹಾಗೂ ಇವರ ಮೇಲೆ ಕ್ರಮ ಕೈಗೊಳ್ಳಲು ಹಿಂದಕ್ಕೆ ಸರಿಯುತ್ತಿದ್ದಾರೆ. ಇಂತಹ ಅಕ್ರಮ ಕಾನೂನು ಬಾಹಿರ ಚಟುವಟಿಕೆ ನಡೆಸುವವರ ಕಾನೂನಿಗಂತ ಇವರೇ ದೊಡ್ಡವರು ಅನ್ನಿಸ್ತಿದೆ. ಇವರ ವಿರುದ್ಧ ಯಾಕೆ ಕಾನೂನು ಕ್ರಮ ಕೈಗೊಳ್ತಿಲ್ಲ? ಇವರ ಪಾತ್ರ ಏನಿದೆ? ಅಥವಾ ಇವರು ಈ ಕಾನೂನು ಬಾಹಿರವಾಗಿ ನಡೆಸುತ್ತಿರುವ ಮಡ್ಕಾ ದಂಧೆಗೆ ಯಾರು ಸಾಥ್ ನೀಡ್ತಿದ್ದಾರೆ ಎಂಬ ಸಂಶಯ ಕೂಡ ವ್ಯಕ್ತವಾಗ್ತಿದೆ. ಹಾಗೂ ಇವರ ಮೇಲೆ ಕಠಿಣ ಕಾನೂನು ಕ್ರಮ ಯಾಕೆ ಜರುಗಿಸ್ತಿಲ್ಲ ಎಂಬುದು ಸ್ಪಷ್ಟವಾಗಿ ಜನರಿಗೆ ಗೊತ್ತಿದೆ. ಸಟ್ಟ ಮಡ್ಕ ದಂಧೆ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಈಗಲಾದರೂ ನೋಡೋಣ ಅಧಿಕಾರಿಗಳು ಮೌನಕ್ಕೆ ಕಾರಣ ಏನು? ದೋನಿವಾಡಿ ಮಾಲೀಕತ್ವದಲ್ಲಿ ಏಳು ಅಡ್ಡೆಗಳು ರಾಜಾರೋಷವಾಗಿ ನಡೆಯುತ್ತಿದೆ. ಎಲ್ಲರಿಗೂ ಹಫ್ತಾ ನೀಡ್ತೇನೆ, ನಾನು ಅಂಜೋದಿಲ್ಲ. ಇವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ಆಗದಿದ್ರೆ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಇಲ್ಲವಾದರೆ ಇವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಿ.